ಕಲಾಕಾರ್ ಇವೆಂಟ್ಸ್ನ ರಂಜನೆ ಚಿಂತನೆ ಲೋಗೋ ಬಿಡುಗಡೆ. ಕಲಾಕಾರ್ ಇವೆಂಟ್ಸ್ನ ರಂಜನೆ ಚಿಂತನೆ ಲೋಗೋ ಬಿಡುಗಡೆ ಸಮಾರಂಭ ಕನ್ನಡ ಭವನದಲ್ಲಿ ಇದೇ ತಿಂಗಳ ಹದಿನೆಂಟರಂದು ನಡೆಯಲಿದೆ. ಲೋಗೋ ಬಿಡುಗಡೆಯ ಪ್ರಯುಕ್ತ ಸ್ವರ ಶೃಂಗಾರ ರಾಜ್ಯಮಟ್ಟದ ಕರೋಕೆ ಗಾಯನ ಸ್ಪರ್ಧೆ ಇರುತ್ತೆ. ರಾಜ್ಯದ ಹಾಡುಗಾರರು, ಸಂಗೀತಾಸಕ್ತರು ಸ್ಪರ್ಧೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ. ಪಾರ್ಟ್ ಏಟ್ ಸಮಾರಂಭವು ಕನ್ನಡ ಭವನದಲ್ಲಿ ಇದೇ ತಿಂಗಳ ಹದಿನೆಂಟರಂದು ನಡೆಯಲಿದೆ. ಲೋಗೋ ಬಿಡುಗಡೆಯ ಪ್ರಯುಕ್ತ ಸ್ವರ ಶೃಂಗಾರ ರಾಜ್ಯ ಮಟ್ಟದ ಕರೋಕೆ ಗಾಯನ ಸ್ಪರ್ಧೆ ಇರುತ್ತೆ. ರಾಜ್ಯದ ಹಾಡುಗಾರರು, ಸಂಗೀತಾಸಕ್ತರು ಸ್ಪರ್ಧೆಯಲ್ಲಿ ಭಾಗವಹಿಸಲು ಕೋರಲಾಗಿದೆ.
ಗೋಪಿಕುಂಟೆ ಪುನೀತ್ ಗೌಡರವರು, ಅಧ್ಯಕ್ಷರು ಯುವ ಜನತಾದಳ ಸಿರಾ, ಒಲಿಸಾ ಬರ್ಗೂರ್ ವೀರು ಪಾಟೀಲ್ ಅವರು ಹಾಗೂ ಇನ್ನು ಹೆಚ್ಚಿನ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಗಾಯಕರು, ಗಾಯಕಿಯರು ಈ ಒಂದು ವೇದಿಕೆ ವೇದಿಕೆಯಲ್ಲಿ ತಮ್ಮ ಗಾಯನವನ್ನು ಪ್ರದರ್ಶನ ಮಾಡಲಿದ್ದಾರೆ. ತಾವುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡಿಕೊಳ್ತೇವೆ. ಧನ್ಯವಾದಗಳು. ಕಲಾಕಾರ್ ಈವೆಂಟ್ಸ್ ರಂಜನೆ ಚಿಂತನೆ ವೇದಿಕೆ ಅಡಿಯಲ್ಲಿ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ತುಮಕೂರು ನಗರದ ಕನ್ನಡ ಭವನದಲ್ಲಿ ಕಲಾಕಾರ್ ಈವೆಂಟ್ಸ್ ಅವರ ಲಾಂಛನ ಬಿಡುಗಡೆ ಮತ್ತು ರಾಜ್ಯ ಮಟ್ಟದ ಸ್ವರಶೃಂಗಾರ ಕರೋಕೆ ಗೀತ ಗಾಯನ ಮತ್ತು ಸ್ವರಶೃಂಗಾರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳೆಂದೇ ಹೆಸರಾಗಿರ್ತಕ್ಕಂಥ ಎಸ್ ಮಹೇಶ್ ಕುಮಾರ್ ಅವರು, ಪೊಲೀಸ್ ಉಪ ಅಧೀಕ್ಷಕರು, ವಿರಾಜಪೇಟೆ, ಕೊಡಗು ಜಿಲ್ಲೆ ಇವರು ಆಗಮಿಸ್ತಾ ಇದ್ದಾರೆ. ಮುಖ್ಯವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ ವಿ ಚಲಪತಿರವರು, ರಾಜ್ಯ ಪ್ರಶಸ್ತಿ ವಿಜೇತ ರಂಗಭೂಮಿ ಕಲಾವಿದರು ವಹಿಸಿಕೊಳ್ತಾ ಇದ್ದಾರೆ. ಲಾಂಛನ ಬಿಡುಗಡೆಯನ್ನ ಮುರಳೀಧರ ಹಾಲಪ್ಪ ಅವರು, ಮಾಜಿ ಅಧ್ಯಕ್ಷರು, ಕೌಶಲ್ಯ ಅಭಿವೃದ್ಧಿ ನಿಗಮ ಮತ್ತು ಕೆಪಿಸಿಸಿ ಕೆಪಿಸಿಸಿ ಸದಸ್ಯರು ಹಾಗೂ ಸ್ವಾಗತ ಗೀತೆ ಬಿಡುಗಡೆಯನ್ನ ರಾಧಾಕೃಷ್ಣ ಪಲ್ಲಕ್ಕಿರವರು, ಖ್ಯಾತ ಚಲನಚಿತ್ರ ನಟ, ನಿರ್ದೇಶಕ, ನಿರ್ಮಾಪಕ ಹಾಗೂ ಸಂಶೋಧಕರು ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಸ್ ಆರ್ ಗೌಡ ಅವರು, ನಿರ್ದೇಶಕರು, ತುಮಕೂರು ಹಾಲು ಒಕ್ಕೂಟ ಮತ್ತು ಜೆಡಿಎಸ್ ಮುಖಂಡರು, ಕೆಎಸ್ ಸಿದ್ದಲಿಂಗಪ್ಪನವರು, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ತುಮಕೂರು ಹಾಗೂ ಅಂಬಿಕಾ ಹುಲಿನಾಯಕರವರು, ಮ್ಯಾನೇಜಿಂಗ್ ಟ್ರಸ್ಟಿ, ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ತುಮಕೂರು ಮತ್ತು ಎಸ್ ಪಿ ಚಿದಾನಂದರವರು, ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಒಬಿಸಿ ಮೋರ್ಚಾ, ಕಂಟಲಗೆರೆ ಸಣ್ಣ ಹೊನ್ನಯ್ಯ, ಕಾರ್ಯದರ್ಶಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಇವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ವಿಶೇಷ ಆಕರ್ಷಣೆ ಏನಂದ್ರೆ, ಜಯಶ್ರೀರಾಜ್ ಜೂನಿಯರ್ ವಿಷ್ಣುವರ್ಧನ್ ಅವರು, ಚಾಮಯ್ಯ ಸೊನ್ನಪ್ ರಾಮಾಚಾರಿ ಚಲನಚಿತ್ರದ ನಾಯಕ ನಟರು, ಇವರು ಕೂಡ ಮನರಂಜನೆಯನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನೀಡೋದಕ್ಕೆ ಆಗಮಿಸ್ತಾ ಇದ್ದಾರೆ. ವಿಶೇಷ ಆಹ್ವಾನಿತರಾಗಿ ಪಾಂಡುರಂಗಯ್ಯನವರು, ಬಿಪಿ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಿರಾ, ಎಚ್ ನಾಗರಾಜ್ ಅವರು, ಸಹಾಯಕ ಕೃಷಿ ಅಧಿಕಾರಿಗಳು ಸಿರಾ, ಡಾಕ್ಟರ್ ಬಸವರಾಜು, ಚರಕ ಆಸ್ಪತ್ರೆ ತುಮಕೂರು, ಡಾಕ್ಟರ್ ಅಶೋಕ್ ಸಿ, ದ್ವಿತಿ ಕ್ಲಿನಿಕ್ ತುಮಕೂರು, ಕೆ ಬಸವರಾಜು, ಸಂಸ್ಥಾಪಕ ಅಧ್ಯಕ್ಷರು, the Florence public public ಶಾಲೆ ಬರಗೂರು, ಮದಲೂರು ಮೂರ್ತಿ ಮಾಸ್ಟರ್ ಅವರು, ಸಮಾಜ ಸೇವಕರು, ಸದಸ್ಯರು, ದಿಶಾ ಸಮಿತಿ, ಜಿಲ್ಲಾ ಪಂಚಾಯತ್ ತುಮಕೂರು, ಶ್ರೀ ಹಲಗುಂಡೇಗೌಡರು, ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬರಗೂರು, ಶ್ರೀ ರೂಪೇಶ್ ಕೃಷ್ಣಯ್ಯ ಅವರು, ಉಪಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಶಿರಾ, ಎಚ್ ಗೋವಿಂದಯ್ಯ ಅವರು, ಮಾಜಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯದರ್ಶಿಗಳು ಹಾಗೂ ಉಪನ್ಯಾಸಕರು, ಬಾಪೂಜಿ ವಿದ್ಯಾಸಂಸ್ಥೆ, ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು ಟಿ ಸಂತೋಷ್ ಬೆಸ್ಕಾಂ ತುಮಕೂರು ಅವರು ಹಾಗೂ ಡ್ಯಾನಿಯಲ್ ವಿ ಸಂಗೀತ ನಿರ್ದೇಶಕರು, ಈಶ್ವರ್ ಪ್ರಕಾಶ್ ರವರು ಸಂಗೀತ ನಿರ್ದೇಶಕರು, ಗೋಪಿಕುಂಟೆ ಪುನೀತ್ ಗೌಡರವರು ಅಧ್ಯಕ್ಷರು, ಯುವ ಜನತಾದಳ ಸಿರಾ, ಒಲಿಸಾ ಬರ್ಗೂರ್ ವೀರು ಪಾಟೀಲ್ ಅವರು ಹಾಗೂ ಇನ್ನು ಹೆಚ್ಚಿನ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಗಾಯಕರು, ಗಾಯಕಿಯರು ಈ ಒಂದು ವೇದಿಕೆ ವೇದಿಕೆಯಲ್ಲಿ ತಮ್ಮ ಗಾಯನವನ್ನು ಪ್ರದರ್ಶನ ಮಾಡಲಿದ್ದಾರೆ. ತಾವುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡಿಕೊಳ್ತೇವೆ. ಧನ್ಯವಾದಗಳು.